Shivamogga ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಜಿಲ್ಲಾ ಭೋವಿ ವಿದ್ಯಾವರ್ಧಕ ಸಂಘದ ವತಿಯಿಂದ ಶ್ರೀ shivayogi Siddarameshwara ಜಯಂತಿಯನ್ನ ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪ, ಶಿವಮೊಗ್ಗ ಶಾಸಕರಾದ ಎಸ್ಎನ್ ಚನ್ನಬಸಪ್ಪ, ಸಂಸದರಾದ ಬಿವೈ ರಾಘವೇಂದ್ರ ಸೇರಿದಂತೆ ಅನೇಕ ಗಣ್ಯರು ಭಾಗಿಯಾಗಿದ್ದರು. ಶ್ರೀ shivayogi Siddarameshwara ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು.
ಮಾನ್ಯ ಅಧ್ಯಕ್ಷರು, ಜಿಲ್ಲಾ ಭೋವಿ ವಿದ್ಯಾರ್ಥಿಗಳನ್ನ ಕೋರ್ತಾ ಇದ್ದೇನೆ ಸರ್. ಬಂಗಾರಪ್ಪ ಸರ್ ಅವರು ಉಪನ್ಯಾಸಕರು, ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಶ್ರೀಯುತ ಲೋಖಂಡೆ ಸ್ನೇಹ ಸುಧಾಕರ್. ಅದೇ ರೀತಿ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಮಾಡಬೇಕಾಗಿ ಗಣ್ಯರಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.
ಯಾಕೆಂದ್ರೆ ಬಸವಣ್ಣನವರ ಸಮಕಾಲೀನಲ್ಲಿ 12ನೇ ಶತಮಾನದಲ್ಲಿ ಏನು ಅನುಭವ ಮಂಟಪದ ಪ್ರಥಮ ಅಧ್ಯಕ್ಷರಾಗಿರ್ತಕ್ಕಂಥ ಅಲ್ಲಮ ಪ್ರಭುವರ ಅಧ್ಯಕ್ಷತೆಯಲ್ಲೂ ಕೂಡ ಇವರು ಚರ್ಚೆಯನ್ನು ಮಾಡಿರ್ತಕ್ಕಂಥದ್ದು. ನಾನು ಕೂಡ ಕೆಲವು ಮಾಹಿತಿಯನ್ನು ತಗೊಂಡೆ ನಿನ್ನೆಯಿಂದ ಇವತ್ತು ಕೂಡ. ಅವ್ರು ಯಾವ ರೀತಿ ಇತ್ತು, ಧರ್ಮವನ್ನ ಒಂಥರ ಹೆಚ್ಚು ಕಮ್ಮಿ ಧಿಕ್ಕರಿಸಿ ಸಮಾನತೆಯನ್ನ ಏನು ಸೋಷಲಿಸ್ಟ್ ಜಸ್ಟಿಸ್ ಅಂತ ಹೇಳ್ತಾರೆ, ಅದಕ್ಕೆ ಅವರ ಒಂದು ಶ್ರಮವನ್ನ ನಾವು ಇವತ್ತು ನೆನೆಸ್ಕೊಳ್ಬೇಕಾಗ್ತದೆ. ಮತ್ತೆ ಅದು ಎಲ್ಲೋ ಒಂದು ರೀತಿಯಲ್ಲಿ ಬಹಳ ಮುಖ್ಯವಾಗಿರ್ತದೆ, ಮನುಷ್ಯ ಜೀವಿಗೆ ಬಹಳ ಒತ್ತನ್ನು ಕೊಡ್ತಕ್ಕಂಥದ್ದು. ನನಗೆ ಅನ್ಸುತ್ತೆ ರವಿಯವರು ಹೇಳ್ತಾ ಇದ್ರು, ಈ ಕೆರೆ ಕಟ್ಟೆಗಳನ್ನು ತುಂಬಿಸ್ತಕ್ಕಂಥ ಒಂದು ಭಗೀರಥ ಅಂತ ಹೇಳಿದ್ರೆ ಸಾಕು, ಭಗೀರಥದ ಯೋಗಿ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಇವತ್ತು ಅದು ಬಹಳ ಮುಖ್ಯವಾಗಿ ನಮ್ಮ ಜೀವನದಲ್ಲಿ ಉಪಯೋಗ ಮಾಡ್ಕೊಳ್ತಕ್ಕಂಥದ್ದು. ಪಕ್ಷಿಗಳು ಬದುಕಬೇಕು, ಮನುಷ್ಯರು ಬದುಕಬೇಕು, ಎಲ್ಲ ಜೀವಿಗಳು ಬದುಕಬೇಕು ಅಂತಕ್ಕಂಥದ್ದು ಆ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಚಿಂತನೆಯನ್ನ ಇಟ್ಕೊಂಡಿರ್ತಕ್ಕಂಥ ಮಹಾ ಯೋಗಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅವರನ್ನು ಕೂಡ ಇವತ್ತು ನಾನು ಗೌರವವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಭೋವಿ ಸಮಾಜದವ್ರನ್ನ ಕಡೆಗಣಿಸಿದೆ ಅಂತಕ್ಕಂಥದ್ದು. ನಾನು ನನ್ನ ತಂದೆ ಬಂಗಾರಪ್ಪಾಜಿಯವ್ರನ್ನ ನಾನು ನೆನೆಸ್ಕೊಳ್ತೀನಿ. ಅವರು ಶಿವಮೊಗ್ಗದಲ್ಲಿ ಒಂದು ಇತಿಹಾಸ ಸೃಷ್ಟಿಯನ್ನು ಮಾಡಿದರು. ಇವತ್ತಿಲ್ಲ ನಮ್ಮ ಫಕೀರಪ್ಪ ಅವರಿಲ್ಲ ಅಂದ್ರೆ ವೇದಿಕೆ ಮೇಲೆ ಕೂರಿಸಿ ಅವ್ರಿಗೂ ಕೂಡ ಗೌರವನ ಕೊಡ್ತಕ್ಕಂಥ ಕೆಲಸವನ್ನು ಆಗ್ತಾ ಇತ್ತು. ಯಾಕಂತ ಹೇಳಿದ್ರೆ ಈ ರಾಜಕಾರಣದೊಳಗೆ ನಾವೆಲ್ಲ ದುರುಪಯೋಗ ಮಾಡ್ಕೊಂಡ್ಬಿಡ್ತೀವಿ. ಅದು ಕೆಲವು ಸತಿ ಆಗ್ತದೆ. ಅದು ನಮ್ಮ ಒತ್ತಡನೋ, ಕಾರ್ಯಕರ್ತರ ಒತ್ತಡನೋ, ಇಲ್ಲ ಮುಖಂಡರ ಒತ್ತಡನೋ ಅಂತ ಹೇಳಿ ಆ ಸಂದರ್ಭದಲ್ಲಿ ತಪ್ಪುಗಳು ನಡೆದು ಬಿಡ್ತಾವೆ. ಅದು ಗೊತ್ತಾಗದೇನೋ ಗೊತ್ತಾಗೋದಿಲ್ಲ, ಅದನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಆದ್ರೆ ಇದನ್ನ ಬಂಗಾರಪ್ಪಾಜಿಯವರು ಹಿಂದೆ ಮುಂದೆ ನೋಡಕ್ ಹೋಗ್ಲಿಲ್ಲ. ಜನರಲ್ ಜಿಲ್ಲಾ ಪಂಚಾಯತಿಗೆ ಮೊದಲ ಬಾರಿಗೆ ಒಬ್ಬ ಅಧಿಕಾರಕ್ಕೆ ತಂದಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಅದು ಫಕೀರಪ್ಪ ಅವ್ರನ್ನ, ಸನ್ಮಾನ್ಯ ಬಂಗಾರಪ್ಪಾಜಿಯವರು.
Siddarameshwara ಅಲೌಕಿಕ ಸಾಧನೆಯಿಂದ, ಸಾಮಾಜಿಕ ಕಾರ್ಯಗಳಿಂದ, ಆಧ್ಯಾತ್ಮಿಕ ಶಕ್ತಿಯಾಗಿ ಸಾಗಿ ಬಂದಂತ ಅತಿ ಎತ್ತರದಲ್ಲಿ ನಿಲ್ಲುವಂತ ಶರಣರ ಪಟ್ಟಿಯಲ್ಲಿ ಸಿದ್ದರಾಮೇಶ್ವರರು ಅಂತ ಹೇಳಿ ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಆ ಪುಣ್ಯಾತ್ಮನ ಸಂತತಿಗಳಾಗಿ ತಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ. ಆ ಪುಣ್ಯಾತ್ಮ ಅವತ್ತೇ ದೇವರು ಪ್ರಕೃತಿಯಲ್ಲಿ ಎಲ್ಲವೂ ಕೊಟ್ಟಿದ್ರು ಕೂಡ ಪ್ರಕೃತಿಯನ್ನ ಉಳಿಸ್ಬೇಕು, ಕೆರೆ ಕಟ್ಟೆಗಳನ್ನ ಕಟ್ಟಬೇಕು, ಗುಡಿ ಗೋಪುರಗಳನ್ನ ಕಟ್ಟುವಂತ ಒಂದು ಪ್ರಯತ್ನ ಆ 12ನೇ ಶತಮಾನದಲ್ಲೇ ಸುಮಾರು 4-5 ಸಾವಿರ ಜನ ಶಿಷ್ಯರನ್ನ ಕಟ್ಟಿಕೊಂಡು ಈ ಕರ್ನಾಟಕದಾದ್ಯಂತ ಇಂಥ ಅನೇಕ ಅಭಿವೃದ್ಧಿ ಕಾರ್ಯಕ್ರಮವನ್ನ ಆ ಸಂದರ್ಭದಲ್ಲೇ ಮಾಡಿದ್ರು. ಒಬ್ಬ ಶ್ರೇಷ್ಠ ಅನುಭವಿಯಾಗಿ, ಸಮಾಜ ಸುಧಾರಕರಾಗಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಈ ಕ್ಷೇತ್ರದ ಒಂದು ಅಭಿವೃದ್ಧಿ ಕಾರ್ಯವನ್ನು ಮಾಡಿದ್ದಾರೆ. ಇಂಥ ಒಬ್ಬ ಶ್ರೇಷ್ಠ ಶರಣ ಗುರು ಸಿದ್ದರಾಮೇಶ್ವರರ ಜಯಂತಿಯನ್ನು ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಈ ಸಂದರ್ಭ ನಾನು ಇಷ್ಟು ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವುದೇ ಒಂದು ಸಮಾಜ ಒಗ್ಗಟ್ಟಾಗಿ ಯಾವ ರೀತಿ ಒಂದು ಬೆರಳಲ್ಲಿ ನಾವೇನು ಕೂಡ ಮಾಡ್ಲಿಕ್ಕೆ ಆಗಲ್ಲ, 5 ಬೆರಳುಗಳು ಸೇರಿದಾಗ ಒಂದು ಮುಷ್ಟಿ ಆಗುತ್ತೆ, ಒಂದು ಶಕ್ತಿ ಆಗುತ್ತೆ. ಆ ರೀತಿ ನಮ್ಮ ಭೂಮಿ ಸಮಾಜ, ಪರಿಶಿಷ್ಟ ಜಾತಿ ಸಮಾಜ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಒಂದು ಸಾಮಾಜಿಕ ನ್ಯಾಯ ಸಿಗ್ಬೇಕು ಅಂದ್ರೆ ಒಗ್ಗಟ್ಟಿನ ಮಾತ್ರ ಇದ್ದಾಗ ಮಾತ್ರ ಸಾಧ್ಯ. ನಿಮ್ಮ ಸಮಾಜವನ್ನು ಉಪಯೋಗಿಸಿಕೊಂಡು ಹತ್ತಂತ ಏಣಿಯನ್ನ ಒದೆಯುವಂತ ಕೆಲಸ ಯಾರು ಕೂಡ ಮಾಡಬಾರ್ದು.